ವಿದ್ಯಾರ್ಥಿಗಳೇ, ಈ ದಿವಸ ಸಮಾಂತರ ಶ್ರೇಣಿಯ ಅನ್ವಯಿಕ ಪ್ರಶ್ನೆಗಳನ್ನು ತಗೋಣ. ಅದರಲ್ಲಿ ಮೊದಲನೇದು, ಒಂದು ಸಮಾಂತರ ಶ್ರೇಣಿಯ ಎರಡನೇ ಮತ್ತು ನಾಲ್ಕನೇ ಪದಗಳ ಮೊತ್ತ 54 ಹಾಗೂ ಅದರ ಮೊದಲ 11 ಪದಗಳ ಮೊತ್ತ 693 ಆದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಮೊದಲನೇದಕ್ಕೆ ನಾವು ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಬೇಕು. ಎರಡನೇದು, ಮತ್ತು ಈ ಶ್ರೇಣಿಯ ಎಷ್ಟನೇ ಪದವು ಅದರ 54ನೇ ಪದಕ್ಕಿಂತ 132 ಹೆಚ್ಚಾಗಿರುತ್ತದೆ ಅಂತ ಕೇಳಿದ್ದಾರೆ. ಮೊದಲನೇ ತಗೋಣ. ಇದರಲ್ಲಿ ಸಮಾಂತರ ಶ್ರೇಣಿಯ ಎರಡನೇ ಪದ ನಾಲ್ಕನೇ ಪದಗಳ ಮೊತ್ತ A2 plus A4 is equal to 54. ಅಲ್ಲಿಗೆ ಎ ಟೂನ ಎ ಪ್ಲಸ್ ಡಿ, ಇದನ್ನು a plus 3d is equal to 54. ಅಲ್ಲಿಗೆ ಎರಡು ಎ ಪ್ಲಸ್ ನಾಲ್ಕು ಡಿ is equal to 54 ಆಯಿತು. ಡಿವೈಡೆಡ್ ಬೈ ಎರಡರಿಂದ ಭಾಗಿಸಿದರೆ a plus 2d is equal to 27. ಇದನ್ನು ಒಂದು ಅಂತ ಇಟ್ಕೊಳ್ಳೋಣ. ಹಾಗೆಯೇ ಎರಡನೇ ತಗೊಂಡ್ರೆ ಮೊದಲ 11 ಪದಗಳ ಮೊತ್ತ ಅಂತಂದೇಳಿ ಇರ್ತಕ್ಕಂಥದ್ದು. ಮೊದಲ 11 ಪದಗಳ ಮೊತ್ತ S11 is equal to 693, 693. ಅಲ್ಲಿಗೆ ನಾವು ಸೂತ್ರವನ್ನು ಇದನ್ನು ತಗೋಬೇಕು. S n is equal to n by two two a plus n minus one into d. ಅಲ್ಲಿಗೆ 11 ಬೈ ಎರಡು ಇಂಟು ಎರಡು ಎ ಪ್ಲಸ್ 11 ಮೈನಸ್ ಒಂದು ಇಂಟು ಡಿ. 693 is equal to 11 by ಎರಡು ಎರಡು ಎ ಪ್ಲಸ್ 10 ಡಿ. ಅಲ್ಲಿಗೆ ಏನಾಯಿತು? 693 is equal to 11 by ಎರಡು, ಎರಡನ್ನು ಹೊರಗೆ ತೆಗೆದುಬಿಡೋಣ. ಎರಡನ್ನು ಹೊರಗೆ ತೆಗೆದ್ರೆ ಎ ಪ್ಲಸ್ ಫೈವ್ ಡಿ ಉಳಿಯುತ್ತೆ. ಅಲ್ಲಿಗೆ ಎರಡು ಎರಡು ಕ್ಯಾನ್ಸಲ್ ಮಾಡ್ಬೋದು. ಉಳಿಯತಕ್ಕಂಥದ್ದು a plus 5d is equal to 693 divided by 11. ಅಲ್ಲಿಗೆ a plus 5d is equal to 11ರಿಂದ ಭಾಗಿಸಿದರೆ ಹನ್ನೊಂದು ಆರಲೆ 66, ಮೂರು ಉಳೀತು, ಹನ್ನೊಂದು ಮೂರಲೆ 33. ಇದನ್ನು ಎರಡನೇದು ಅಂತ ಇಟ್ಕೊಳ್ಳೋಣ. ನೆಕ್ಸ್ಟ್ ಒಂದು ಎರಡು ಮೈನಸ್ ಒನ್ ಮಾಡಿದರೆ a plus 5d is equal to 63, a plus 2d is equal to 27.
ಅಲ್ಲಿಗೆ ಮೈನಸ್ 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 ಕ್ಯಾನ್ಸಲ್, 3d is equal to 13ರಾಗ 7 ಕಳೆದ್ರೆ 6, 5ರಾಗ 2 ಕಳೆದ್ರೆ 3. ಅಲ್ಲಿಗೆ d is equal to 36/3 ಅಂದರೆ ಮೂರ ಒಂದೇ ಮೂರು ಎರಡಲೇ. ಅಲ್ಲಿಗೆ ಡಿ ಬೆಲೆ 12 ಆಯಿತು. ಈ ಡಿ ಬೆಲೆ 12ನ್ನು ನಾವು ಮೊದಲನೇ ಈಕ್ವೇಷನ್ಗೆ ತಗೊಳ್ಳೋಣ. ಡಿ is equal to 12ನ್ನು ಒಂದರಲ್ಲಿ ಆದೇಶ ಮಾಡಿ. ಅವಾಗ ಏನಾಯಿತು? ಎ is equal to 27 minus 2 into 12 ಆಯಿತು. ಅಲ್ಲಿಗೆ 2 ಇಂಟು 12 ಆದರೆ 27 ಮೈನಸ್ 12 ಎರಡಲೆ 24. ಅಲ್ಲಿಗೆ ಎ ಬೆಲೆ 3 ಸಿಕ್ತು. ಅಂದರೆ ಎ ಬೆಲೆ 3, ಹಾಗೆಯೇ ಡಿ ಬೆಲೆ 12. ಅಲ್ಲಿ ಸಮಾಂತರ ಶ್ರೇಣಿಯನ್ನು ನಾವು ತಗೊಳ್ಳೋದಾದರೆ ಸಮಾಂತರ ಶ್ರೇಣಿ A, A plus D, A plus 2d. ಅಲ್ಲಿಗೆ ಎ ಬೆಲೆ 3, 3 ಪ್ಲಸ್ 12, 3 ಪ್ಲಸ್ 2 ಇಂಟು 12, 3 12 ಪ್ಲಸ್ 3 15, 12 24 ಪ್ಲಸ್ 3 ಅಂದರೆ 27. ಇದು ನಮ್ಮದು ಮೊದಲನೇ ಪಾರ್ಟನ್ನು ನಾವು ತಗೊಂಡಿರ್ತಕ್ಕಂಥದ್ದು. ಎರಡನೇ ಪಾರ್ಟ್ ಏನಿದೆ, ಶ್ರೇಣಿ ಕಂಡುಹಿಡಿದಾದ್ಮೇಲೆ ಈ ಶ್ರೇಣಿಯ ಎಷ್ಟನೇ ಪದವು ಅದರ 54ನೇ ಪದಕ್ಕಿಂತ 132 ಹೆಚ್ಚಾಗಿರುತ್ತದೆ ಅಂತ ಕೊಟ್ಟಿದ್ದಾನೆ. ಅದನ್ನು ನೋಡೋಣ. ಇದರಲ್ಲಿ A N A 54 plus 132, ಇದು ಸೆಕೆಂಡ್ನೇ ಭಾಗ. ಎ ಎನ್ ಅನ್ನು ಏನಂತ ಬರೀಬೋದು? A plus n minus 1 into d A 54, A plus 53 D plus 132. ಅಲ್ಲಿಗೆ ಎ ಎ ಕ್ಯಾನ್ಸಲ್ ಮಾಡ್ಬೋದು. ಎನ್ ಮೈನಸ್ ಡಿ ಬೆಲೆ ನಮಗೆ ಸಿಕ್ಕಿದೆ 12. ಇದರಲ್ಲೂ ಕೂಡ 53 ಇಂಟು 12 ಪ್ಲಸ್ 132. ಅಲ್ಲಿಗೆ n minus 1 into 12, 12 ಹೊರಗೆ ತೆಗೆದ್ಬಿಡೋಣ. 53 ಪ್ಲಸ್ 12 ಹನ್ನೊಂದಲೇ 132 ಆಗುತ್ತೆ. 12 ಒಂದಲೇ 12, ಒಂದು ದಶಕ, 12 ಒಂದು 12 ಪ್ಲಸ್ 1 13. ಅಲ್ಲಿಗೆ ಏನಾಯಿತು? 12 12 ಕ್ಯಾನ್ಸಲ್ ಆದರೆ N minus 1 is equal to 53 plus 1 64. N is equal to 64 minus 1 ಈ ಕಡೆ ಬಂದರೆ plus 1, n is equal to 65. ಅಂದರೆ ಇದು 132 ಹೆಚ್ಚಾಗಿರ್ತಕ್ಕಂಥ ಪದ 65 ಆಗಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಲೆಕ್ಕ ತಗೊಂಡ್ರೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ಮತ್ತು ಕೊನೆಯ ಪದಗಳು ಕ್ರಮವಾಗಿ 3 ಮತ್ತು 253 ಆಗಿವೆ. ಶ್ರೇಣಿಯ 20ನೇ ಪದವು 98 ಆದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಹಾಗೂ ಈ ಶ್ರೇಣಿಯ 10 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಇಲ್ಲಿ ನಾವು ತಗೊಳ್ಳೋದಾದರೆ ಎ ಬೆಲೆ 3, ಕೊನೆಯ ಪದ ಅಂದರೆ a n is equal to L 253. ಹಾಗೆಯೇ 20ನೇ ಪದ a 20 is equal to 98. ಅಲ್ಲಿಗೆ a plus 19d is equal to 98. A ಪದ ಕೊಟ್ಟಿರೋದ್ರಿಂದ 3 ಪ್ಲಸ್ 19d 98 ಆಯಿತು. ಅಲ್ಲಿಗೆ 19d is equal to 98, 3 ಈ ಕಡೆ ತೊಗೊಂಬಂದರೆ ಮೈನಸ್ 3, 19d is equal to 95 ಆಯಿತು. ಅಲ್ಲಿ ನಮಗೆ ಸಿಗ್ತಕ್ಕಂಥದ್ದು ಡಿ ಪದ 95 ಬೈ 19 is equal to 19 ಐದಲೇ 5. ಅಲ್ಲಿಗೆ ಡಿ is equal to 5 ಆಯಿತು. ಎ ಪದ 3 ಇದೆ, ಡಿ ಪದ 5 ಇದೆ. ಅಲ್ಲಿಗೆ ಸಮಾಂತರ ಶ್ರೇಣಿಯನ್ನು ತಗೊಳ್ಳೋದಾದರೆ, ಸಮಾಂತರ ಶ್ರೇಣಿಯನ್ನು ನಾವು ತಗೊಂಡ್ರೆ, ಸಮಾಂತರ ಶ್ರೇಣಿ A, A plus D, A plus 2d. A ಪದ 3, 3 ಪ್ಲಸ್ 5, 3 ಪ್ಲಸ್ 2, 8, 5, 3, 8, 5, 2, 10, 13. ಕೊನೆಯ ಪದದಿಂದ ಪ್ರಾರಂಭಗೊಂಡು ಉಂಟಾದ ಸಮಾಂತರ ಶ್ರೇಣಿ.
ಏನಾಗುತ್ತೆ? A N, ಹಾಗೆಯೇ a n minus d, a n minus 2d. 253 ಕೊನೆಯ 10 ಪದಗಳು ತಗೊಳ್ಳೋದಾದರೆ, ಯಾಕೆಂದರೆ ಇಲ್ಲಿ 253 ಕೊಟ್ಟಿದ್ದಾನೆ. 253 ಮೈನಸ್ ಡಿ ಪದ 5, 253 ಮೈನಸ್ 2 ಇಂಟು 5. ಅಲ್ಲಿಗೆ ಎ ಪದ 253, d is equal to minus 5, n ಪದ 10, ಯಾಕೆಂದರೆ 10 ಪದಗಳ ಮೊತ್ತ. S n is equal to n by 2, 2a plus n minus 1 into d. S 10, 10 by 2, 2 into 253 plus 10 minus 1 into minus 5 is equal to 5. ಇವೆರಡನ್ನು ಗುಣಿಸಿದರೆ 506 ಪ್ಲಸ್ ಇಂಟು ಮೈನಸ್ ಮೈನಸ್ 45. ಅಲ್ಲಿಗೆ 5 ಇಂಟು 506ರಲ್ಲಿ 45ನ್ನು ಕಳೆದ್ರೆ 461, ಎರಡು ಗುಣಿಸಿದರೆ 2305. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರೋ ಲೆಕ್ಕಗಳನ್ನು ತಗೊಳ್ಳೋಣ.